ಏನಾರ ಎತ್ತಿ ಮುಚ್ಚನೆ ಬಾಯ. ಹ್ಞೂ, ನಾನು ಬರ್ತೀನಿ ಅಂದೆ ತಾನೆ ಮದ್ವೆಗೆ. ನಾನು ಒಯ್ಕಿಲ್ಲ ಒಯ್ಕಿಲ್ಲ ಅಂದ್ಬಿಟ್ಟು ನೀನು ಓಡೋಗಿದೆ. ಏ, ಹೋದ್ರೇನು? ನೀನು ಓದ್ದಾನೆ ಅಲ್ಲಿ ಇಲ್ಲಿ ಮದುವೆ ಸುತ್ತಕ್ ನಿಂತ್ಕೋಬೇಕಾ? ಮುಚ್ಚು ಬಾಯ. ನೀನು ಒಬ್ಬಳೇ ಹೋಗಿ ಬಂದಿದ್ದಿ. ಸುಮ್ಮನೆ ಇರು ಬಂಗಾರಿ, ಆಯ್ತು. ಕರ್ನರಿಗೆ ಹೋಗದಾ? ಸುಮ್ಮನಿರು. ಹ್ಞೂ, ಹೋಗು ಕರ್ನರಿಗೆ. ಸ್ಕೂಲ್ಗೆ ಹೋಗೋದು ಬೇಡ. ಅದೇ ಮುಂಜೆ ಅಂತಂದಿರಿ ಕೈರು. ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಬುದ್ಧಿ ಬರೀಕಿಲ್ಲ. ಮೇಡಮ್ಮ ಪಾಟಿ ಬೈತಾರೆ ಓದಕ್ಕಿಲ್ಲ ಅಂತ ಊರೂರಿಗೆ ತಿರ್ಗಕ್ ನಿಂತಾಳೆ. ಎದ್ದೋಣೆ, ಹೋಗ್ ಹೋಗು. ಓಹೋ, ಅದಾಯ್ಕಿಲ್ಲ, ಅಲ್ಲಿಗೆ ಬರ್ತೀನಿ ಇಲ್ಲಿಗೆ ಬರ್ತೀನಿ, ಜಂಗ್ಲಿ ಹೆಂಗ್ ನಿಂತ್ಕೊತಾಳೆ ಎಲ್ಲ ತಕೋವೆ. ನೀನ್ ಮಾತ್ರ ಹೋಯ್ತಿದ್ದಿ. ರೋಜತೆ ಸೀರೆ ಒಡವೆ ಎಲ್ಲ ಇಸ್ಕೊ ಹೋಗಿದ್ದಿ. ಚೆನ್ನಾಗಿ ರೆಡಿಯಾಗಿ ಹೊಂಟೋಗಿದ್ಯಲ್ವಾ? ನಾನು ಬರ್ತೀನಿ ಅಂದ್ರೆ ನಾನು ಒಯ್ಕಿಲ್ಲ ಒಯ್ಕಿಲ್ಲ ಹೋಗು ಅಂತ ಸ್ಕೂಲ್ ಕಳಿಸ್ಬಿಟ್ಟೆ. ನೀನ್ ಮಾತ್ರ ಒಳ್ಳೆ ಹಂಗೆ ಹೊಂಟೋಗಿದ್ದಿ. ಬಾಯಿ ಮೇಲೆ ಬರೆ ಹೇಳ್ತೀನಿ ನೋಡಿಗ, ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಯಾವರ್ಸಿ. ಮುಚ್ಚನೆ ರಾಘವ, ಏನ್ ಕಟ್ಸ್ತಾ ಕೂತಾಳೆ? ಓ ಓಣೆ, ಹೋಗ್ ಓದ್ಕೋಗು. ಇರ್ತಾ ಕೂತಾಳ ರಾಘವ. ಸುಮ್ನಿರ್ಲೆ, ಆಯ್ತು ಬಂಗಾರಿ, ಸುಮ್ನಿರ್ ಮಗಳೇ, ಆಯ್ತು ಸುಮ್ನಿರ್. ಈಗ ಏನಾಯ್ತಿತ್ತ? ಮಗಿನೂ ಕರ್ಕೊಂಡು ಹೋಗು ಆಯ್ತಾಗೆ. ನಿನ್ ಬಾಯಿ ಮುಚ್ಕ ಕುತ್ಕೊಂಡು ನಿನ್ನಿಂದನೇ ಹಾಳಾಗಿರೋದ್ಕಂತೆ ಅವಳು. ಓ ಮೇಡಮ್ ಕರೆದು ಹೋಗಿಬೇಕು ನಿನ್ನ. ಗೊತ್ತಾಯ್ತದವಳು ಬಂಡವಾಳ ಏನು ಅಂತ. ಏನು ಓದಕ್ ಪರಿಕ್ರ ದಡ್ ಮುಂದಕ್ಕೆ ಇದಕ್ಕೆ ಅದರಲ್ಲಿ ನ್ಯಾಯವಾಗಿ ಸ್ಕೂಲ್ಗೆ ಹೋಗಕ್ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಬರ್ತೀನಿ ಅಂತಾಳೆ. ಹ್ಞೂ, ನಾನು ಕರ್ನೇರಾಗ ಹೋಯ್ತೀನಿ. ಹೆಂಗೋದಿ ಹೆಂಗೋದಿ ನೋಡ್ತೀನಿ. ಹೋಗ್ತಕ್ಕ ಬಾರ್ಸಿದ್ರೆ ಈಗ ಬಾಸುಂಡೆ ಬರ್ಬೇಕು, ಹಂಗೆ ಬಾರಿಸ್ತೀನಿ. ಎಲ್ಗೋ ಓದಾಳಂತೆ. ಹೋಗು, ಎದ್ದು ರೆಡಿಯಾಗಿ ಸ್ಕೂಲ್ಗೆ. ಗಂಟೆ ಎಷ್ಟಾಯ್ತು ಆಲೆ? ಯಾಕೆ ಇರ್ತಾ ಕೂತಿದ್ಯಲ್ಲ? ಮಕ್ಳು ಹೇಳ್ದಷ್ಟು ಕೇಳಬೇಕು. ಇಲ್ಲಿಗೆ ಬರ್ತೀನಿ ಇಲ್ಲಿಗೆ ಬರ್ತೀನಿ ಅನ್ಬಾರ್ದು. ಹೋಗು, ನಾನು ಸ್ಕೂಲ್ಗೆ ಹೋಯ್ಕಿಲ್ಲ. ಹಾ, ಏನಂದೆ? ಸುಮ್ಮನಿರ್ಲಿ ಆಯ್ತು ಬಂಗಾರಿ, ಹೋಗವಾ. ನಾನು ಕರ್ನರೆ ಕರ್ಕೊಯ್ತೀನಿ ನಿನ್ಗೆ. ಯಾಕೆ ಕರ್ಕೊಯ್ತೀನಿ ಅನ್ನಿಲ್ವಾ? ಎದ್ದು ರೆಡಿಯಾಗಿ ಹೋಗು. ನಿಜ ಕರ್ಕೋದ್ಯಾ? ಸರಿಯಾಗಿದ್ದೀರಿ ಇಬ್ರುವೆ. ಹ್ಞೂ, ನಾನು ಕರ್ಕೊಯ್ತೀನಿ ಅನ್ನಿಲ್ವಾ? ಕರ್ಕೋಗು. ಆಮೇಲೆ ನೀನು ಅಮ್ಮ ನಂಗೆ ಮಾಡ್ಬಿಟ್ಟು ಸ್ಕೂಲ್ಗೆ ಹೋದ್ಮೇಲೆ ಹೊಂಟೋಯ್ತೀವಿ. ಇಲ್ಲಕ್ಕಂತ ಹೋಗು, ನಾನು ಕರ್ಕೊಯ್ತೀನಿ. ಮತ್ತೆ ಸ್ಕೂಲು ಭಾನುವಾರಕ್ಕಂತೆ ಕರ್ನರೆ, ರಜಾ ಅಲ್ವಾ, ಹೋಗ್ಕಾಯ್ತದ ಹೋಗು. ಹ್ಞೂ ಸರಿ ಬಿಡು. ಹಂಗ್ತಾನೆ ಭಾನುವಾರ ಅಲ್ವಾ ಕರ್ನರೆ, ಹೋಗುವೆ ಹೋಣ. ಈಗ ಭಾನುವಾರ ಸ್ಕೂಲ್ ಇಲ್ಲ, ಹೋದ್ರಾಯ್ತು ಮೂರಾಳ್ವೆ. ಈಗ ಹೋಗು ಸ್ಕೂಲ್ಗೆ ಎದ್ದು ರೆಡಿಯಾಗಿ. ಹ್ಞೂ ಆಯ್ತು. ಎಕ್ಸಾಮು ಓದ್ಕೋ ಚೆನ್ನಾಗಿ. ಈಗ 9ನೇ ಕ್ಲಾಸ್ ಪಾಸ್ ಮಾಡ್ಬಿಡು, SLC ಆಗ. ಹ್ಞೂ, ಈ ಅದೇಯ ಆ ಒಡವೆನೂ ಸೀರೆನೂ ಕೊಟ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಸರಿ. ಇರಿ, ಮೊದಲು ಫೋನ್ ಮಾಡಿ ಕೇಳ್ತೀನಿ ರೋಜಿಂಗೆ, ಮಹೇಶ ಇದ್ದಾನ ಅಂತ. ಅವನಿದ್ರೆ ಹೋಗ್ಕೊಡಕ್ಕಾಯ್ಕಿಲ್ಲ. ಸರಿ ಸರಿ ಮಾಡು. ಹಲೋ ಅವ, ನಾನು. ಹಾಂ ಗೊತ್ತಾಯ್ತು, ಹೇಳಿ ಅಕ್ಕ. ಏನು ಮಾಡ್ತಿದ್ಯವ? ಏನಿಲ್ಲ ಅಕ್ಕ. ಅದೇ ಅಮ್ಮ ಮಹೇಶ ಇದ್ದಾನ ಅಂತ. ಅವರಾ? ಇಲ್ಲ ಅಕ್ಕ. ಹ್ಞೂ ಸರಿ ಅವ, ಆಯ್ತು. ಅದೇ ಒಡವೆನೂ ಸೀರೆನೂ ತಂದು ಕೊಡೋದ ಅಂತ ಮಹೇಶ ಇದ್ದಿದ್ದನು, ಇಲ್ದಿದ್ರೆ ಹೋಗಿ ಕೊಟ್ಬಿಟ್ಟು ಬರೋದ ಅಂತ ಮಾಡ್ದೆ ಕಣವ. ಇಲ್ವಾ ಹಂಗಾರ ಮನೇಲಿ? ಇಲ್ಲ. ಎಲ್ಲೋಗಿದ್ದನು? ಬರೋದು ಲೇಟಾ? ಅದೇನೋ ಗೊತ್ತಿಲ್ಲಪ್ಪ, ಇಲ್ಲೇ ಎಲ್ಲೋ ಹೋಗಿರ್ಬೇಕು. ಸರಿ ಸರಿ ಸರಿ, ಬೇಗ ಬಂದು ಕೊಟ್ಬಿಡ್ತೀನಿ ಬಿಡೋಣ ಬರೋಷ್ಟರಲ್ಲಿ. ಹ್ಞೂ ಆಯ್ತಕ್ಕ, ಬನ್ನಿ. ಹಾಂ ಬಂದೇ ಇರವ. ಇಲ್ವಂತ? ಇಲ್ವಂತೆ, ಮನೇಲಿ ಕೊಟ್ಬಿಟ್ಟು ಬರ್ತೀನಿ ಇರು. ಆಯ್ತಾಯ್ತು, ಕೊಟ್ಬಿಟ್ಟು ಬರೋಗು. ನಾಳೆಗೆ ಹೋಗದಾ? ಎಲ್ಲಿಗೆ? ಅದೇ ಒಡವೆ ತಗೋಬೇಕು ಅಂದಲ್ಲೇ. ಸುಮ್ಮನಿರು, ಇನ್ನೊಂದು 4 ದಿನ ಸುಮ್ಮನಿರು, ಆಮೇಲೆ ಮಾಡಿಸ್ಕೊಳ್ಳೋದ. ಏನು ಮಾತಾಡ್ಬೇಡ, ಸುಮ್ಮನಿರು. ಕೊಟ್ಬಿಟ್ಟು ಬರ್ತೀನಿ. ಆಯ್ತಾಯ್ತು ಹೋಗು. ಇದ್ದದಾ ಸೀರೆ ಒಡವೆ ಎಲ್ಲ? ಹ್ಞೂ ಇದಲ್ಲ, ಅದೇ ಕೊಟ್ಬಿಟ್ಟು ಬರ್ತೀನಿ. ಅವಳು ಬಂಗಾರಿನ ಉಣ್ಕೊಂಡು ಹೋಗಕ್ಕೆ ಹೇಳಿ ಸ್ಕೂಲ್ಗೆ. ಆಯ್ತಾಯ್ತು. ನೀನು ಕೆಲ್ಸಕ್ಕೆ ಹೋಯ್ಕಿವಾ? ಹ್ಞೂ, ನಾನೇ ಹೋಗನೆ. ಇನ್ಮೇಲೆ ಕೆಲಸ ಗಿಲ್ಸ ಇಲ್ಲ ಬಿಡು. ಆಯ್ತು ಬಿಡು, ಬೇಡ ಇನ್ನು ಯಾಕೋದಿ. ಇಲ್ಲೇ ಇರು ಮತ್ತೆ, ಬರ್ತೀನಿ. ಹ್ಞೂ ಸರಿ.
ಎಲ್ಲ ಅಮ್ಮ?
ಎಲ್ಲ ಅತ್ತೆರ ಮನೆ ತಕೋದ್ಲು.
ಯಾಕೆ?
ಸೀರೆ ಇಸ್ಕೊ ಬಂದ್ಲ, ಕೊಟ್ಬಿಟ್ಟು ಬರ್ತೀನಿ ಅಂತ ಹೋದ್ಲು. ಸರಿ ಅದ ಉಣ್ಕೊ ಹೋಗು.
ಹ್ಞೂ ಸರಿ.
ಹಬ್ಬ ಸದ್ಯ.
ರೋಜಾ, ರೋಜಾ. ಹಾಂ ಬನ್ನಿ ಅಕ್ಕ. ಕ್ವಾ ಮಗ, ಸೀರೆ ಒಡವೆ ಎಲ್ಲ ಅದೇ ಇದರಲ್ಲಿ ಕ್ವಾ. ಹ್ಞೂ ಸರಿ ಅಕ್ಕ ಆಯಿತು. ನೋಡ್ಕೊ ನೋಡ್ಕೊ, ಎಲ್ಲ ಸರಿಯಾಗಿದೆ. ಸೀರೆ ಒಡವೆ ವಾಲೆ ಎಲ್ಲ ಅವೇ, ನೋಡ್ಕೊಬಿಡು. ಈಗಲೇ ನಾನು ಇದ್ದಂಗ್ಲೇ ಅದೇ ಹಾಕ್ಬೇಕು. ಅಯ್ಯೋ ಬುಡಿ ಅಕ್ಕ, ಇರ್ತವೆ. ಇವಂಗೆಲ್ಲ ಅನ್ಬಿಡ್ಕನವ, ನೋಡ್ಕೊ. ಹ್ಞೂ ಎಲ್ಲ ಸರಿಯಾಗಿ ಆಯ್ತು ಬಿಡಿ. ಹ್ಞೂ ಸರಿ ಅವ ಆಯ್ತು, ಬರ್ತೀನಿ. ಕುತ್ಕೊಳ್ಳಿ ಅಕ್ಕ, ಊಟ ಮಾಡಿರಿ. ಇಲ್ಲವ ಮಾಡ್ದೆ. ಏ ಮಾಡಿ ಸ್ವಲ್ಪ. ಏನು ನಾಷ್ಟ ಮಾಡಿದಿ? ಇವತ್ತೇನು ಮಾಡಿಲ್ಲ ಅಕ್ಕ, ಅನ್ನ ಸಾಂಬಾರು. ಹ್ಞೂ ಅನ್ನ ಸಾರ ಸರಿ ಆಯಿತು. ಬೇಡ ಬಿಡು, ನಾನು ಬಾತ್ ಮಾಡಿದೆ. ತಗರಿಕಾಯಿ ಹಾಕ್ಬಿಟ್ಟು ತರಕಾರಿ ಹಾಕಿ ಬಾತ್ ಮಾಡಿದೆ. ಊಟ ಮಾಡ್ತೀನಿ ಬಿಡು. ಹ್ಞೂ ಸರಿ ಅಕ್ಕ, ಮತ್ತೆ ಆಯಿತು. ನಮ್ಮ ಮನೆ ಇವತ್ತು ಅನ್ನ ಸಾಂಬಾರು. ಅವ್ವ ಪಲ್ಲವಿ ಎಲ್ಲ ಎಲ್ಲೋದ್ರು? ಅಂಗಡಿ ಕರ್ಕೊಯ್ತು ಅಮ್ಮ ಪಲ್ಲವಿಯ. ಅಯ್ಯಯ್ಯೋ, ಇವನ್ ಬೇರೆ ಬಂದ್ಬಿಟ್ನಲ್ಲಪ್ಪ. ಓ ಮಹೇಶ, ಆಯ್ತಪ್ಪ ಊಟ? ಓ ರೀ ಬಂದ್ರಾ?
ಬಾ, ನಾಷ್ಟ ಕೊಡು.
ಸರಿ ಅವ್ವ, ರೋಜಾ ಬರ್ತೀನಿ. ಹ್ಞೂ ಆಯ್ತಕ್ಕ. ಅಯ್ಯೋ ಕೊಟ್ಬಿಟ್ಟು ಹೊಂಟೋಗ್ಬಿಡ್ಬೇಕಿತ್ತು, ಬಂದ್ಬಿಟ್ನಲ್ಲ ಇಷ್ಟು ಜಲ್ದಿ. ಇಲ್ಲ ಅನ್ಕ ಬಂದ್ರೆ.
ಯಾಕೆ ಬಂದಿದ್ಲು ಇಲ್ಲಿಗೆ?
ಅದು
ಓಹೋ, ಡೈಲಿ ಬಂದಳಾ? ಏನಿದು ಸೀರೆ? ಸೀರೆ ತಂದು ಕೊಟ್ಲಾ?
ಅಲ್ಲ ರೀ, ಅದು ನಿನ್ನೆ ಮದ್ವೆಗೆ ಹೋಗಿದ್ರು, ಯಾವುದು ಸೀರೆ ಇಲ್ಲ ಅಂದಿದ್ರು, ಅದಕ್ಕೆ ನಂದೊಂದು ಸೀರೆ ಕೊಟ್ಟಿದ್ದೆ ಅಷ್ಟೇ.
ಎಲ್ಲನೂ ಒಗ್ಗಿಸ್ಕೊ, ಒಗ್ಗಿಸ್ಕೊಳ್ನ ಮಾಡ್ತಾಳೆ ನಿನಗೆ. ಸೀರೆ ಇಲ್ದವ್ರು ಮದುವೆ ಹೋಗ್ಬೇಕಿತ್ತಂತ. ಹೋದ್ರೆ ಹೋಗ್ಲಿ, ಹೋಗ್ದಾರ ಇಲ್ಲ. ನೀನು ಯಾಕೆ ಕೊಟ್ಟೆ? ನಿನಗೆ ಎಷ್ಟು ಹೇಳಿದ್ರು ಅರ್ಥ ಆಯ್ಕಿಲ್ಲ.
ಅಯ್ಯೋ ರೀ ಬಿಡಿ, ಅದ್ರಲ್ಲೇನು? ನೀವು ಯಾಕೆ ಎಲ್ಲದಕ್ಕೂ ಕೋಪ ಮಾಡ್ಕೋತೀರಾ? ಪಾಪ ಅವ್ರು ಮಾತಾಡ್ಸ್ರು ಮಾತಾಡಲ್ಲ, ಅವ್ರು ಬೇಜಾರು ಮಾಡ್ಕೊಳಲ್ವಾ?
ಮಾಡ್ಕೊಳ್ಳಿ ಬಿಡು, ನಾನೇನು ಮಾಡನೆ? ನಿನ್ಗೆ ಎಷ್ಟು ಸಲ ಹೇಳಿಲ್ಲ ನಾ ಜಾಸ್ತಿ ಒಗ್ಗಿಸ್ಕೋಬೇಡ ಒಗ್ಗಿಸ್ಕೋಬೇಡ ಅಂತ. ಅವಳು ಸರಿ ಇಲ್ಲ, ಮನೆ ಹಾಳು ಮಾಡೋ ಬುದ್ಧಿನೇ ಇರೋದೊಳಗೆ.
ಯಾಕಂಗೆ ಮಾತಾಡ್ತೀರಾ? ಬುಡಿ ಹೋಗ್ಲಿ, ನಮ್ಮ ಬುದ್ಧಿ ನಮ್ಗಿರಲ್ವಾ? ನಾವು ಸರಿಯಾಗಿದ್ರೆ, ನಮ್ಮ ಬುದ್ಧಿ ನಮ್ಮ ಕೈಲಿದ್ರೆ ಯಾರು ಏನು ಮಾಡೋಕ್ಕಾಯ್ತದೆ? ಪಾಪ ಹೋಗ್ಲಿ ಬಿಡಿ.
ಹಿಂಗೆ ಆಡ್ತೀರಿ ನೀವು, ಒಂದಲ್ಲ ಒಂದಿನ ಅವಳು ಬುದ್ಧಿ ತೋರಿಸ್ತಾಳೆ. ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ದೂರ ಇಟ್ಟಿತ್ತು ನಾನು. ನೀವು ನೋಡಿದ್ರೆ ಆಟ ಮಾಡ್ತೀರಾ, ಅದೇನೇನು ಮಾಡ್ತೀರೋ. ಜಾಸ್ತಿ ಮನೆಗೆ ಸೇರ್ಸ್ಕೋಬೇಡಿ ಅವಳನ್ನ. ನೀನು ಡೈಲಿ ಬಂದಳೆ ಹೆಂಗೆ?
ಇಲ್ಲ ಇಲ್ಲ, ಡೈಲಿ ಏನು ಬರೋಕಿಲ್ಲ, ಏನಾದರೂ ಇದ್ರೆ ಬರೋದಷ್ಟೇ.
ಆದಷ್ಟು ದೂರ ಇಟ್ಟಿರಿ ಅವ್ರನ್ನ, ಎಷ್ಟು ಬೇಕಷ್ಟಲ್ಲಿ ಇರಬೇಕು. ಮನೆಗೆ ಬರಬೇಕಾ, ಹಬ್ಬ ಹುಣ್ಣಿಮೆಗೆ ಬರಬೇಕು, ಇದೊಂದು ದಿನ ಇದ್ದು ಹೋಗ್ಬೇಕು ಅಷ್ಟೇ. ಸಟಗುಟಿಗೂ ಹತ್ರ ಅದೇ ಅಂತ ಓಡ್ಬರೋದು, ಅದು ಇದು ಈಸ್ಕೊಳ್ಳೋದು, ಇವೆಲ್ಲ ಇಟ್ಕೋಬೇಡಿ.
ಅಯ್ಯೋ ಆಯಿತು ಬಿಡ್ರಿ.
ಏನಾಯಿತು? ನಾನು ಹೇಳೋದೋಸಿ ಅರ್ಥ ಮಾಡ್ಕೊ, ಹೊಸಿ ಸೀರಿಯಸ್ ಆಗಿ ತಗೊಳ್ಳಿ.
ಆಯ್ತಾಯ್ತು, ಅದೆಷ್ಟು ಮಾತಾಡ್ತೀರಾ?
ಇವತ್ತು ನಾನು ನಿಮ್ಗೆ ತಪ್ಪಾಗೆ ಕಾಣಿಸ್ತೀನಿ ಬಿಡಿ, ಅವಳು ಒಳ್ಳೆಳಂಗೆ ನಾಟಕ ಮಾಡ್ತಾಳೆ ಅಷ್ಟೇ.
ರೀ ಪಾಪ, ಈ ಪ್ರಪಂಚದ ಮೇಲೆ ಯಾರು ತುಂಬ ಒಳ್ಳೆಯವರು ಅಲ್ಲ, ಯಾರು ತುಂಬ ಕೆಟ್ಟವರು ಅಲ್ಲ. ಎಲ್ರಿಗೂ ಸಮಯ ಪರಿಸ್ಥಿತಿಗೆ ಆ ರೀತಿ ಆಗುತ್ತೆ ಅಷ್ಟೇ.
ರೋಜ ಅವರೇ ಎಲ್ಲರೂ ಥರ ಅಲ್ಲ ಅವರು. ನಮ್ಮ ಅಕ್ಕ ಆಗಿದ್ರುವೆ, ಒಡ ಹುಟ್ಟಿದವ್ರು ಆದ್ರೂ ಅವಳ ಬುದ್ಧಿನೇ ಒಂಥರ. ಅವಳು, ಅವಳ ಗಂಡ, ಅವ್ರ ಫ್ಯಾಮಿಲಿ ಒಂಥರ ವಿಚಿತ್ರ. ಅವ್ರು ಏನು ಮಾಡೋಕ್ಕೂ ಹೆಸರಲ್ಲ. ನೀವು ಹುಷಾರಾಗಿರಿ ಅಂತ ಹೇಳ್ತಾ ಇರೋದು. ಈ ಥರ ಸೀರೆ ಕೊಡೋದು, ಅದು ಕೊಡೋದು, ಇದು ಕೊಡೋದು ಯಾವುದು ಮಾಡಬೇಡಿ, ಆಯ್ತಾ?
ಆಯ್ತಾಯ್ತು ಬಿಡಿ.
ಅವ್ವ ಎಲ್ಲೋಯ್ತು?
ಪಲ್ಲವಿ ಕರ್ಕೊಂಡೋಗಿ ಅಂಗಡಿಗೆ ಹೋಯ್ತು.
ಸರಿ ಸರಿ, ಅವ್ವಂಗೂ ಅಷ್ಟೇ, ನಾ ಜಾಸ್ತಿ ಹತ್ರಕ್ಕೆ ಸೇರ್ಸ್ಕೊಬೇಡ ಅನ್ನು. ಅದೇನು ಹಾಳಾಗಿ ಹೋಗ್ಲಿ ಅತ್ತಾಗೆ. ಅವ್ರಿಗೆ ತಿನ್ನಕ್ಕೆ ಉಣ್ಣಕ್ಕೆ ಬೇಕಾ ತಂದು ಕೊಡು ಅನ್ನೋ ಅವ್ವಂಗೆ. ಆ ಬಂಗಾರಿಗೆ ಓದಕ್ಕೆ ಏನು ಬೇಕು ಎಲ್ಲನೂ ಮಾಡು ಅನ್ನು. ದುಡ್ಡು ನಾನು ಕೊಡ್ತೀನಿ. ಒಡ ಹುಟ್ಟದ ತಪ್ಪಿಗೆ ಅದೇನು ಮಾಡೋದಾತಗೆ. ಅವ್ರು ದೂರನೇ ಇರಬೇಕು. ಅವ್ವನ್ಗೆ ಹೇಳಿ ಏನು ಬೇಕೋ ಅದು ಕೊಟ್ಬಿಟ್ಟು ಸುಮ್ಮನೆ ನಮ್ಮ ಮನೇಲಿ ಭಂಗ ಮಾಡ್ಕೊ ಇರುವಂತ. ನಂಗೊಸಿ ಕೆಲಸ ಅದೇ, ಬರ್ತೀನಿ. ಅರ್ಥ ಆಯ್ತಾ ನಾನು ಹೇಳಿದ್ದು?
ಹಾಂ ಅರ್ಥ ಆಯಿತು.
ಸರಿ ಆಯಿತು ಪಲ್ಲವಿ, ಹುಷಾರು. ಅಂಗನವಾಡಿ ಕರ್ಕೊಂಡೋಗ್ಬಿಡಿ, ಇನ್ನೇನು ಸ್ಕೂಲ್ಗೆ ಸೇರಿಸ್ಬೇಕಲ್ಲ.
ಸರಿ ಸರಿ ಆಯಿತು, ನೀವು ನಾಷ್ಟ ಮಾಡ್ಕೊಂಡು ಹೋಗಿ.
ಏನು ಬೇಡ, ಆಮೇಲೆ ಮಾಡ್ತೀನಿ ಬಂದು.
ಸರಿ ಆಯಿತು ರೀ, ಬೇಗ ಬನ್ನಿ.
ಹಾಂ.
ಏನು ಅಕ್ಕ ತಮ್ಮನೋ ಏನೋ ಇವರು. ಪಾಪ ಅಕ್ಕ ಇವ್ರು ಅನ್ಕೊಂಡವ್ರಂಗೇನು ಕೆಟ್ಟೋರಲ್ಲ, ಏನೋ ಸ್ವಲ್ಪ ಅದು ಇದು ಕೇಳ್ತಾರೆ ಅಷ್ಟೇ. ಪಾಪ ಅವ್ರಿಗೇನೂ ಇಲ್ಲ ಅಲ್ವಾ, ಅದಕ್ಕೆ ಅವ್ರಿಗೂ ಆಸೆ ಇರುತ್ತೆ, ಅದು ಇದು ಇಸ್ಕೋತಾರೆ. ಇವ್ರು ನೋಡಿದ್ರೆ ಹಿಂಗೆ ಆಡ್ತಾರೆ. ಹೋಗ್ಲಿ ಬಿಡು. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಸಾರಿ, ಸರಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಿಲ್ಲ. 4 ವೀಡಿಯೋ ಹಾಕ್ತೀನಿ ಅಂತಂದಿದ್ದೆ, 4 ದಿನ ಹಾಕ್ತೆ, ಆದರೆ ಇವಾಗ ಯಾಕೋ ಸರಿಯಾಗಿ ಹಾಕೋಕ್ಕಾಗ್ತಿಲ್ಲ. ಏನು ಮಾಡೋದು, ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಏನಾದರೂ ಒಂದು ಮಾಡಬೇಕು ಅಂತೀವಿ, ಆದರೆ ಆಗೋದಿಲ್ಲ. ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವ್ರೇನು ಯಾವಾಗಲೂ ಇದನ್ನೇ ಹೇಳ್ತಾರೆ ಅಂತ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಎಲ್ಲ ಸರಿ ಹೋಯ್ತು, ಇನ್ಮೇಲೆ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗ್ತಿಲ್ಲ. ಯಾವಾಗಲೂ ಇವ್ರು ಇದನ್ನೇ ಹೇಳ್ತಾರೆ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದು, ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ನಾವೇನು ಆಗಬಾರ್ದು ಅನ್ಕೋತೀವೋ ಅದೇ ಆಗುತ್ತೆ. ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಆದರೂ ವೀಡಿಯೋ ಮಿಸ್ ಮಾಡಬಾರ್ದು ಅಂತ ಒಂದು ಎರಡು ವೀಡಿಯೋ ಹಾಕ್ತಿರ್ತೀನಿ. 4 ವೀಡಿಯೋ ಹಾಕೋಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ. ಇದನ್ನು ಹೇಳೋಕ್ಕೆ ತುಂಬ ಬೇಜಾರಾಗ್ತಿದೆ, ಯಾವಾಗಲೂ ಬರೀ ನಂದು ಇದೇ ಆಯಿತು ಅಂತ. ಆದರೆ ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ನನ್ನ ಕೈಲಿ ಆದಷ್ಟು ಪ್ರಯತ್ನ ಪಡ್ತೀನಿ, ಇನ್ನು ಮಿಕ್ಕಿದ್ದು ಆ ದೇವ್ರಿಗೆ ಬಿಟ್ಟಿದ್ದು. ಅದಕ್ಕೆ ಫ್ರೆಂಡ್ಸ್, ಯಾರೂ ಬೇಜಾರು ಮಾಡ್ಕೋಬೇಡಿ. ಒಟ್ನಲ್ಲಿ ಡೈಲಿ ಒಂದು ಎರಡು ವೀಡಿಯೋನಾದರೂ ಹಾಕ್ತೀನಿ, 4 ವೀಡಿಯೋ ಹಾಕೋಕ್ಕಾಗ್ತಿಲ್ಲ. ನನಗೆ ವೀಡಿಯೋ ಮಾಡೋಕ್ಕಾದರೆ ಖಂಡಿತವಾಗ್ಲೂ ವೀಡಿಯೋ ಮಾಡಿ ಮಾಡಿ ಹಾಕ್ತೀನಿ, ಆದರೆ ಇಷ್ಟೇ ಹಾಕ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ಡೈಲಿ ವೀಡಿಯೋ ಹಾಕ್ತೀನಿ, ಒಂದಾದರೂ ಎರಡಾದರೂ. ನನಗೇನಾದರೂ ಆದರೆ 3-4 ವೀಡಿಯೋ ಹಾಕ್ತೀನಿ, ಇಲ್ಲ ಒಂದು 2 ವೀಡಿಯೋ ಹಾಕ್ತೀನಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ನೀವೆಲ್ಲರೂ ಆದಷ್ಟು ನನಗೋಸ್ಕರ ನಾನು ಚೆನ್ನಾಗಿ ಹುಷಾರಾಗಲಿ ಅಂತ ಬೇಡ್ಕೊಳ್ಳಿ, ಆಯಿತಾ? ನನ್ನಿಂದ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. Sorry friends. ಅಷ್ಟೇ ಮಾಡಬೇಕು ಅಂತ ಅಂದ್ಕೊಂಡ್ರು ನನ್ನ ಆರೋಗ್ಯ ನಂಗೆ ಸಹಕರಿಸ್ತಿಲ್ಲ. ನೀವಾದರೂ ಅರ್ಥ ಮಾಡ್ಕೊಂಡು ಸಹಕರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಡೈಲಿ 1-2 ವಿಡಿಯೋ ಹಾಕ್ತೀನಿ, ದಯವಿಟ್ಟು ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ.